ನಮಸ್ಕಾರ ವೀಕ್ಷಕರೇ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಮೇನ್ ಸ್ಟ್ರೀಮ್ನಲ್ಲಿರೋ ಆಮ್ ಆದ್ಮಿ ಹಾಗೂ ಬಿಜೆಪಿ ವಾಕ್ಸಮರ ಮುಂದುವರೆದಿದೆ. ಈ ಹೊತ್ತಲ್ಲಿ ಕೇಜ್ರಿವಾಲ್ ಪ್ರಪಂಚದಲ್ಲೇ ಯಾರಿಗೂ ಗೊತ್ತಿಲ್ಲದ ರಾಮಾಯಣ ಕಥೆಯೊಂದನ್ನ ಹೇಳಿ ಟ್ರೋಲ್ಗೆ ಗುರಿಯಾಗಿದ್ದಾರೆ. ತಪ್ಪು ತಪ್ಪು ಹೇಳಿ ಸಿಕ್ಕಿಬಿದ್ದ ಕೇಜ್ರಿವಾಲ್ ಬಿಜೆಪಿಗೆ ಆಹಾರವಾಗಿದ್ದಾರೆ. ಇನ್ನೊಂದೆಡೆ ದೆಹಲಿಯನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರೋ B J P back to back rally, road ಶೋಗಳನ್ನ ನಡೆಸೋದಕ್ಕೆ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡಿದೆ. ಪ್ರಧಾನಿ ಮೋದಿಯಿಂದ ಹಿಡಿದು ಬಿಜೆಪಿ ಪ್ರಮುಖರು ಎಲ್ಲೆಲ್ಲಿ ಎಷ್ಟೆಷ್ಟು ರ್ಯಾಲಿ ನಡೆಸಲಿದ್ದಾರೆ ಅನ್ನೋ ಮಾಹಿತಿಗಳೆಲ್ಲ ರಿವೀಲ್ ಆಗ್ತಾ ಇದೆ. ಕೇಜ್ರಿವಾಲ್ ಅನ್ನ ಹೇಗೆ ಕಟ್ಟಿ ಹಾಕ್ಬೇಕೋ ಅದಕ್ಕೆ ನೀಟಾಗಿ ಪ್ಲಾನ್ ಮಾಡ್ಕೊಂಡಿರೋ ಬಗ್ಗೆ ಮಾಹಿತಿಗಳು ಬರ್ತಾ ಇವೆ. ಮತ್ತೊಂದೆಡೆ ಕೇಜ್ರಿವಾಲ್ ವಿರುದ್ಧ ದೆಹಲಿಯಲ್ಲಿ ಎದ್ದಿರೋ ಆಡಳಿತ ವಿರೋಧಿ ಅಲೆ ದೊಡ್ಡದಾಗಿ ಮಾರ್ದನಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕಳೆದ ಹತ್ತು ವರ್ಷಗಳಲ್ಲಿ ಇಲ್ಲದ ಟೆನ್ಷನ್ ಆಮ್ ಆದ್ಮಿ ಚೀಫ್ ಕೇಜ್ರಿವಾಲ್ರನ್ನ ಈ ಬಾರಿ ಕಾಡ್ತಾ ಇದೆ. ನೂರು ಕೋಟಿ ಹಗರಣದಲ್ಲಿ ಜೈಲು ಪರ್ಮನೆಂಟ್ ಆಗದೆ ಇದ್ರೂ ಒಳಗೆ ಹೋಗಿ ಹೊರಗೆ ಬಂದಿರೋ ಕರಾಳ ಛಾಯೆ ಅವರನ್ನ ಬಿಟ್ಟು ಹೋಗ್ತಾ ಇಲ್ಲ. ಹೇಗಾದ್ರೂ ಇದರಿಂದ ಹೊರಬರಬೇಕು ಅಂತ ಸಿಎಂ ಸ್ಥಾನವನ್ನ ಬಿಟ್ಟುಕೊಟ್ರು. ಜನರು ಸರ್ಟಿಫಿಕೇಟ್ ಕೊಟ್ಮೇಲೆ ಸಿಎಂ ಆಗ್ತೀನಿ ಅನ್ನೋ ಡೈಲಾಗ್ ಹೊಡೆದ್ರು. ಫ್ರೀಗಳು ಎಂದಿಗೂ ನಿಲ್ಲೋದಿಲ್ಲ ಅಂತ ಏರು ಧ್ವನಿಯಲ್ಲಿ ಹೇಳಿದ್ರು. ಆದ್ರೂ ಕೂಡ ಕೇಜ್ರಿವಾಲ್ಗೆ ಗೆಲುವಿನ ಉತ್ಸಾಹ ಇಲ್ಲ. ಆದ್ರಿಂದ ಯಾವ ವಿಚಾರದಲ್ಲಿ ನಮ್ಮನ್ನ ಜನರು ದ್ವೇಷಿಸ್ತಾರೆ ಅನ್ನೋದನ್ನ ಹುಡುಕಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರೋದು ಹಿಂದುತ್ವ. ಅದನ್ನೇ ಮುಂದಿಟ್ಕೊಂಡು ರಾಜಕೀಯ ಮಾಡ್ತೀನಿ ಅಂತ ಅಂದುಕೊಂಡಿದ್ದು ತಪ್ಪಲ್ಲ. ಹಾಗೆ ಅನ್ಕೊಂಡ್ಮೇಲೆ ಸನಾತನ ಧರ್ಮದ ಬಗ್ಗೆ ಸರಿಯಾದ ಮಾಹಿತಿ ಕೊಡ್ಬೇಕಲ್ವಾ? ಇಲ್ಲೇ ನೋಡಿ ಕೇಜ್ರಿವಾಲ್ ಸಿಕ್ಕಿ ಬಿದ್ದಿರೋದು, ಟ್ರೋಲ್ ಆಗ್ತಾ ಇರೋದು. ಹಿಂದುತ್ವದ ವಿಚಾರದಲ್ಲಿ ಜನರ ಮೊದಲ ಆಯ್ಕೆ ಬಿಜೆಪಿ ಆಗಿರೋದ್ರಿಂದ ಅದನ್ನ ಸ್ವಲ್ಪ ಕ್ರ್ಯಾಕ್ ಮಾಡೋಣ ಅಂತ ಕೇಜ್ರಿವಾಲ್ ಯೋಚಿಸಿದ್ದಾರೆ. ರಾಮಾಯಣ, ಶ್ರೀರಾಮ ಅನ್ನೋದು ಭಾರತೀಯರ ಸೆಂಟಿಮೆಂಟ್ ಆಗಿರೋದ್ರಿಂದ ಅದೇ ಉದಾಹರಣೆ ಬಳಸ್ಕೊಳ್ಳೋದಕ್ಕೆ ಆಲೋಚಿಸಿದ್ದಾರೆ. ಬಿಜೆಪಿ ನಾಯಕರನ್ನ ರಾವಣನ ರೀತಿ ಬಿಂಬಿಸಿಬಿಟ್ರೆ ಏನಾದ್ರೂ ವರ್ಕ್ ಆಗ್ಬೋದು ಅಂತ ಯೋಚಿಸಿದ್ದಾರೆ. ಆಗಿದ್ದಾಗ್ಲಿ ಅಂತ ರಾಮಾಯಣ ಕಥೆಯನ್ನ ಶುರು ಹಚ್ಕೊಳ್ಳೋ ಕೇಜ್ರಿವಾಲ್ ಹಿಂದೆ ರಾಮಾಯಣದಲ್ಲಿ ಒಂದು ದಿನ ಶ್ರೀರಾಮ ಹಸಿವಿನಿಂದ ಏನಾದ್ರೂ ಊಟ ತರುವುದಕ್ಕೆ ಹೊರಗಡೆ ಹೋಗೋದಕ್ಕೆ ಯೋಚಿಸ್ತಾರೆ. ಮನೆ ಒಳಗೆ ಸೀತಾಮಾತೆ ಇದ್ದಿದ್ರಿಂದ ಆಕೆಯನ್ನ ರಕ್ಷಣೆ ಮಾಡೋದಕ್ಕೆ ತಮ್ಮ ಲಕ್ಷ್ಮಣನಿಗೆ ಆದೇಶಿಸ್ತಾರೆ. ಈ ಹೊತ್ತಲ್ಲಿ ರಾವಣ ಚಿನ್ನದ ಜಿಂಕೆಯ ವೇಷ ತಾಳಿ ಸೀತಾಮಾತೆಯನ್ನ ಅಪಹರಿಸೋದಕ್ಕೆ ಬರ್ತಾನೆ. ಈಗಿನ ಕಾಲಕ್ಕೆ ಹೇಳೋದಾದ್ರೆ ಈ ಚಿನ್ನದ ಜಿಂಕೆ ಬೇರೆ ಯಾರು ಅಲ್ಲ, ಬಿಜೆಪಿ ನಾಯಕರು. ಅವರು ಟ್ರ್ಯಾಪ್ ಮಾಡಿ ನಿಮ್ಮ ವೋಟ್ಗಳನ್ನ ಲೂಟಿ ಮಾಡ್ತಾ ಇದ್ದಾರೆ, ನೀವು ಕೇರ್ಫುಲ್ ಆಗಿರಿ ಅಂತ ಹೇಳಿದ್ದಾರೆ. ಅಂದಹಾಗೆ ಕನ್ಫ್ಯೂಸ್ ಆಗ್ಬೇಡಿ, ಇದು ಕೇಜ್ರಿವಾಲ್ ರಾಮಾಯಣ. ಅಸಲಿ ರಾಮಾಯಣದಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವ್ ಹೇಳ್ತೀವಿ. ವಾಲ್ಮೀಕಿ ಮಹರ್ಷಿಗಳ ವಿರಚಿತ ಅಥವಾ ಇತರೆ ರಾಮಾಯಣಗಳ ಪ್ರಕಾರ ಮರೀಚ ಅಥವಾ ಮರೀಚಿ ಅನ್ನೋ ರಾಕ್ಷಸ ರಾವಣನ ಆಜ್ಞೆಯಂತೆ ಚಿನ್ನದ ಜಿಂಕೆಯ ವೇಷ ತೊಟ್ಟು ಶ್ರೀರಾಮ ಹಾಗೂ ಸೀತಾಮಾತೆ ಇದ್ದ ಜಾಗದಲ್ಲಿ ಓಡಾಡ್ತಾನೆ. ಅದನ್ನ ನೋಡಿ ಆಕರ್ಷಿತಳಾಗೋ ಸೀತಾಮಾತೆ ಆ ಚಿನ್ನದ ಜಿಂಕೆಯನ್ನ ತಂದುಕೊಡುವಂತೆ ಶ್ರೀರಾಮನಲ್ಲಿ ಬೇಡಿಕೆ ಇಡ್ತಾಳೆ. ಆದ್ರೆ ಅಪಾಯದ ಮುನ್ಸೂಚನೆ ಇದ್ದಿದ್ರಿಂದ ಲಕ್ಷ್ಮಣನಿಗೆ ಸೀತೆಯನ್ನ ರಕ್ಷಿಸಲು ಆದೇಶಿಸಿ ಜಿಂಕೆ ಹಿಂದೆ ಓಡ್ತಾನೆ. ಆದ್ರೆ ವೇಷಧಾರಿ ಮರೀಚಿ ರಾಮನ ರೀತಿ ಕೂಗುವುದರಿಂದ ಗಾಬರಿಯಾಗೋ ಸೀತೆ ಹೋಗಿ ನೋಡುವಂತೆ ಲಕ್ಷ್ಮಣನಿಗೆ ತಿಳಿಸ್ತಾಳೆ. ಈ ವೇಳೆ ಲಕ್ಷ್ಮಣ ರೇಖೆಯೊಂದನ್ನ ಹಾಕಿ ದಾಟದಂತೆ ಜಾಗೃತರಾಗಿರಲು ತಿಳಿಸ್ತಾನೆ.
ನಂತರ ರಾವಣ ಭಿಕ್ಷುಕನ ವೇಷದಲ್ಲಿ ಬಂದು ಅಪಹರಿಸೋದು, ನಂತರ ಏನಾಗುತ್ತೆ ಅನ್ನೋದು ಸುಸಂಸ್ಕೃತ ಮನೆತನದಲ್ಲಿ ಬೆಳೆದ ಪ್ರತಿ ಮಕ್ಕಳಿಗೂ ಗೊತ್ತಿರೋದೆ. ಆದ್ರೆ ಕೇಜ್ರಿವಾಲ್ ಮಾತ್ರ ರಾವಣ ಚಿನ್ನದ ಜಿಂಕೆಯ ವೇಷ ತೊಟ್ಟು ಬಂದ ಅಂತ ಹೇಳಿ ಒಂದೇ ಸಲ ಹಾಳುಗೆಡವಿದ್ದಾರೆ. ಓಪನ್ ವೇದಿಕೆಯಲ್ಲಿ ಇಂಥದ್ದೊಂದು ತಪ್ಪು ಹೇಳಿಕೆ ಕೊಟ್ಮೇಲೆ ಬಿಜೆಪಿ ನಾಯಕರು ಸುಮ್ಮನಿರ್ತಾರ? ಅಥವಾ ರಾಮಾಯಣದ ಬಗ್ಗೆ ತಪ್ಪು ಮಾತನಾಡಿದ್ಮೇಲೂ ಬಿಜೆಪಿ ನಾಯಕರು ಸುಮ್ಮನಿದ್ರೆ ಜನರು ಬಿಡ್ತಾರಾ ಅನ್ನೋ ಹಾಗೆ ಕಮಲಪಡೆ ಇದರ ಬೆನ್ನಲ್ಲೇ ಆಕ್ರೋಶ ಹೊರಹಾಕಿದೆ. ಕೇಜ್ರಿವಾಲ್ ಒರಿಜಿನಲ್ ಹಿಂದೂ ಅಲ್ಲ, ಎಲೆಕ್ಷನ್ ಹಿಂದೂ. ಚುನಾವಣೆ ಟೈಮ್ನಲ್ಲಿ ಮಾತ್ರ ವೋಟ್ಗೋಸ್ಕರ ಹಿಂದುತ್ವದ ನಾಟಕ ಆಡ್ತಾರೆ ಅಂತ ಆರೋಪಿಸಿದ್ದಾರೆ. ಅಲ್ಲದೆ ಈ ಹಿಂದೆ ಕೇಜ್ರಿವಾಲ್ ಹಾಗೂ ಆಮ್ ಆದ್ಮಿ ನಾಯಕರು ಹಿಂದೂ ಧರ್ಮದ ನಂಬಿಕೆಗಳ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಈಗ ಇದ್ದಕ್ಕಿದ್ದ ಹಾಗೆ ಹಿಂದೂ ಧರ್ಮ ಗ್ರಂಥಗಳು ನೆನಪಾದ್ವ. ಈ ಹಿಂದೆ ಹಿಂದೂಗಳ ಉಪವಾಸದ ಬಗ್ಗೆ ಅವಹೇಳನ ಮಾಡಿ ನಾವು ಜನಗಳಿಗಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಸ್ಕೋಪ್ ತಗೊಂಡಿದ್ರು. ಶೀಶ್ ಮಹಲ್ನಲ್ಲಿ ಎಲ್ಲಾ ಕಡೆ ಚಿನ್ನ ನೋಡಿ ನೋಡಿ ಯಾವ ವಿಷಯ ಮಾತನಾಡಿದ್ರು ಅಲ್ಲಿ ಕೇಜ್ರಿವಾಲ್ಗೆ ಚಿನ್ನ ಕಾಣಿಸ್ತಾ ಇದೆ ಅಂತ ಬಿಜೆಪಿ ಟಕ್ಕರ್ ಕೊಟ್ಟಿದೆ. ಕೇಜ್ರಿವಾಲ್ ಹೇಳಿಕೆ ಎಲ್ಲಾ ಕಡೆ ವೈರಲ್ ಆಗ್ತಾ ಇದ್ದು ಸಿಕ್ಕಾಪಟ್ಟೆ ಟ್ರೋಲ್ಗೆ ಗುರಿಯಾಗಿದ್ದಾರೆ. ರಾಮಾಯಣವನ್ನ ತಿರುಚಿದ್ದು ಒಂದು ಕಡೆ ಆದ್ರೆ ಸಿಖ್ ಸಮುದಾಯದ ವಿರುದ್ಧ ಆಮ್ ಆದ್ಮಿ ನಾಯಕರು ನಾಲಿಗೆ ಹರಿಬಿಟ್ಟಿರೋದು ಕೂಡ ಕೇಜ್ರಿವಾಲ್ಗೆ ದೊಡ್ಡ ಹೊಡೆತವನ್ನ ಕೊಡೋ ಸಾಧ್ಯತೆ ಎದ್ದು ಕಾಣಿಸ್ತಾ ಇದೆ. ಬಿಜೆಪಿ ನಾಯಕ ಹಾಗೂ ಸಚಿವ ಹರ್ದೀಪ್ ಸಿಂಗ್ ಪುರಿ ಬಗ್ಗೆ ಅವಹೇಳನ ಮಾಡಿದ್ದ ಆಮ್ ಆದ್ಮಿ ಅವರನ್ನ ರೋಹಿಂಗ್ಯಾ ಹಾಗೂ ಮುಘಲರಿಗೆ ಹೋಲಿಕೆ ಮಾಡಿ ವಿವಾದ ಸೃಷ್ಟಿಸಿತ್ತು. ಇದಕ್ಕೆ ಪ್ರತ್ಯುತ್ತರ ಕೊಟ್ಟಿರೋ ಬಿಜೆಪಿ ಲೀಡರ್ ಅನುರಾಗ್ ಠಾಕೂರ್ ಸಿಖ್ ಸಮುದಾಯದ ಬಗ್ಗೆ ಮಾತನಾಡೋ ಮುನ್ನ ಸ್ವಲ್ಪ ಇತಿಹಾಸ ತೆಗೆದು ನೋಡಿ. ಅವರ ಹೋರಾಟ, ಭಾರತಕ್ಕೆ ಅವರ ಕೊಡುಗೆ ಅಪಾರವಿದೆ. ಅಂತವರನ್ನ ಮುಘಲರಿಗೆ ಹೋಲಿಸ್ತೀರಾ? ಇದಕ್ಕೆ ತಕ್ಕ ಬೆಲೆಯನ್ನ ತೆರಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿಖ್ ಸಮುದಾಯದ ನರಮೇಧ ಆಯಿತು. ಆದ್ರೆ ಮೋದಿ ಸರ್ಕಾರ ಪಾಕಿಸ್ತಾನದಲ್ಲಿರೋ ದೇವಾಲಯಕ್ಕಾಗಿ ಕರ್ತಾರ್ಪುರ ಕಾರಿಡಾರ್ ಮಾಡಿದೆ. ಇದನ್ನ ಯಾರೂ ಮರೆಯೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತೊಂದೆಡೆ ಆಮ್ ಆದ್ಮಿ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಾ ಇರೋದ್ರಿಂದ ಮಾಧ್ಯಮಗಳು ದೆಹಲಿಯ ಮೂಲೆ ಮೂಲೆಯಲ್ಲಿ ಜನರನ್ನ ಮಾತನಾಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಶೇಕಡಾ ತೊಂಬತ್ತರಷ್ಟು ಜನರು ಕೇಜ್ರಿವಾಲ್ ವಿರುದ್ಧವೇ ಮಾತನಾಡ್ತಾ ಇದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಕೇಜ್ರಿವಾಲ್ ಏನೇನೂ ಕೆಲಸ ಮಾಡಿಲ್ಲ, ಬರೀ ಫ್ರೀ ಕೊಟ್ಟು ಅಧಿಕಾರ ಹಿಡಿತಾ ಇದ್ದಾರೆ ಅನ್ನೋ ಅಭಿಪ್ರಾಯವನ್ನ ಹೊರ ಹಾಕ್ತಾ ಇದ್ದಾರೆ. ದೆಹಲಿಯಲ್ಲಿ ಸದ್ಯ ಪ್ರಮುಖವಾಗಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ರಸ್ತೆಗಳು ಹಾಗೂ ಹಳ್ಳಿಗಳ ಅಭಿವೃದ್ಧಿ ಆಗಿಲ್ಲ. ಕೇಜ್ರಿವಾಲ್ ಫೇಲ್ಯೂರ್ ಆಗಿದ್ದಾರೆ ಅನ್ನೋದನ್ನ ಜನರು ಒಪ್ಕೊಳ್ತಾ ಇದ್ದಾರೆ. ಬಹುತೇಕರು ಈ ಬಾರಿ ಬಿಜೆಪಿ ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ರೆ, ಇನ್ನು ಕೆಲವರು ಬಿಜೆಪಿ ಬರಲೇಬೇಕಿದೆ, ಡಬಲ್ ಇಂಜಿನ್ ಸರ್ಕಾರದಿಂದಲಾದ್ರೂ ಏನಾದ್ರೂ ಬೆಳವಣಿಗೆ ಆಗಲಿದೆಯಾ ಅನ್ನೋದನ್ನ ನೋಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸದ್ಯದ ಚಿತ್ರಣ ನೋಡಿದ್ರೆ ದೆಹಲಿಯ ಗಡಿ ಭಾಗಗಳು, ಪೂರ್ವಾಂಚಲ ಸೇರಿ ಹಳ್ಳಿ ಪ್ರದೇಶಗಳು ಕಂಪ್ಲೀಟ್ ಆಗಿ ಕೇಜ್ರಿವಾಲ್ ವಿರುದ್ಧ ದಿಕ್ಕಿನಲ್ಲಿ ನಿಂತಿವೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇದೆಲ್ಲ ಬೆಳವಣಿಗೆಗಳನ್ನ ಗಮನಿಸಿ ಈ ಬಾರಿ ಅಧಿಕಾರ ಹಿಡಿಯಲೇಬೇಕು ಅಂತ ತೋಡೆ ತಟ್ಟಿ ನಿಂತಿರೋ ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಮಾಡ್ತಾ ಇದೆ. ನಿನ್ನೆಯಷ್ಟೇ ಯೋಗಿ ಆದಿತ್ಯನಾಥ್ ಬರೋಬ್ಬರಿ ಹದಿನಾಲ್ಕು ರ್ಯಾಲಿಗಳನ್ನ ಕೈಗೊಳ್ಳಲಿದ್ದಾರೆ ಅನ್ನೋ ಮಾಹಿತಿ ಬಂದಿತ್ತು. ಈಗ ಯೋಗಿ ಮಾತ್ರವಲ್ಲದೆ ಪ್ರಧಾನಿ ಮೋದಿ, ಪುಷ್ಕರ್ ಸಿಂಗ್ ಧಮಿ, ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ ಹಾಗೆ ಬಿಹಾರ ಡೆಪ್ಯೂಟಿ ಸಿಎಂ ಸಮರ್ಥ ಚೌಧರಿ ಸೇರಿದಂತೆ ದೇಶಾದ್ಯಂತ ಬಿಜೆಪಿಯ ಪ್ರಮುಖ ಫೇಸ್ಗಳೆಲ್ಲ ದೆಹಲಿ ಚುನಾವಣಾ ಅಖಾಡದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಪ್ರಧಾನಿ ಮೋದಿ ಪ್ರಚಾರದ ಬಗ್ಗೆ ಪಕ್ಷದಿಂದ ಬಂದಿರೋ ಮಾಹಿತಿಗಳ ಪ್ರಕಾರ ಜನವರಿ ಕೊನೆಯ ಹೊತ್ತಲ್ಲಿ ಮೋದಿ ಅಖಾಡಕ್ಕೆ ಇಳಿತಾರೆ. ಸುಮಾರು ಮೂರು ರ್ಯಾಲಿಗಳಲ್ಲಿ ಅವರು ಭಾಗವಹಿಸಲಿದ್ದಾರೆ. ಜನವರಿ ಇಪ್ಪತ್ತ್ ಮೂರರಿಂದ ಎಲೆಕ್ಷನ್ ಪ್ರಚಾರಕ್ಕೆ ಕೊನೆ ದಿನ ಇರೋ ತನಕವೂ ಕಂಪ್ಲೀಟ್ ರ್ಯಾಲಿಗಳನ್ನ ಬಿಜೆಪಿ ಹಮ್ಮಿಕೊಂಡಿದೆ. ಒಂದು ವಾರಗಳ ಕಾಲ ದಿಲ್ಲಿ ಕೇಸರಿಮಯ ಆಗಿರಲಿದೆ ಅಂತ ಹೇಳಲಾಗ್ತಾ ಇದೆ. ದೆಹಲಿಯಲ್ಲೂ ಯೋಗಿ ಆದಿತ್ಯನಾಥ್ ಪ್ರಮುಖವಾಗೋದಕ್ಕೆ ಕಾರಣ ಪೂರ್ವಾಂಚಲ. ಈ ಬಾರಿ ಅಲ್ಲಿನ ಜನರು ಕೇಜ್ರಿವಾಲ್ ವಿರುದ್ಧ ರೊಚ್ಚಿಗೆದ್ದಿದ್ದು ಅದನ್ನ ಬಿಜೆಪಿ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದೆ. ಇದು ಯೋಗಿ ಆದಿತ್ಯನಾಥ್ರಿಂದ ಮಾತ್ರ ಸಾಧ್ಯ ಅನ್ನೋದು ಗೊತ್ತಾಗಿರೋದ್ರಿಂದಲೇ ಬರೋಬ್ಬರಿ ಹದಿನಾಲ್ಕು ರ್ಯಾಲಿಗಳನ್ನ ಅವರಿಗೆ ನೀಡಿರೋದು. ಸದ್ಯದ ಮಾಹಿತಿಗಳ ಪ್ರಕಾರ ಕಿರಾರಿ, ಹೊರ ದೆಹಲಿ, ಕೇಶವಪುರಂ, ನಾರ್ತ್ ವೆಸ್ಟ್ ದೆಹಲಿ, ಶಾದ್ರಾ, ಕರೋಲ್ಬಾಗ್, ನಜಾಫ್ಗರ್, ಮೆಹರೂಲಿ, ದಕ್ಷಿಣ ದೆಹಲಿ ಹಾಗೂ ಮಯೂರ ವಿಹಾರದಲ್ಲಿ ಯೋಗಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಆರ್ ಎಸ್ ಎಸ್ ಕಳೆದ ಎರಡು ತಿಂಗಳಿಂದ ಸತತ ಪ್ರಯತ್ನದಲ್ಲಿ ತೊಡಗಿದ್ರೆ ಬಿಜೆಪಿ ಕೂಡ ಸುಮಾರು ಎರಡೂವರೆ ಸಾವಿರ ಸಣ್ಣ ಲೆವೆಲ್ ಮೀಟಿಂಗ್ಗಳನ್ನ ಮಾಡಿ ಮುಗಿಸಿದೆ. ಸಂಕ್ರಾಂತಿ ದಿನವೇ ಬರೋಬ್ಬರಿ ಎಪ್ಪತ್ತು ಬೈಠಕ್ಗಳನ್ನ ಮಾಡಿ ಮುಗಿಸಿದೆ. ದೆಹಲಿ ಜನರು ಉಚಿತಗಳ ಹಿಂದೆ ಬಿದ್ದಿರೋದ್ರಿಂದ ಬಿಜೆಪಿ ಕಡೆಯಿಂದ ಇನ್ನೂ ಯಾವುದೇ ಸ್ಲೋಗನ್ ಬಂದಿಲ್ಲ. ಆದರೂ ಮೇರಾ ಬೂತ್ ಸಬ್ಸೆ ಮಜಬೂತ್ ನಂತ ಕಾರ್ಯಕ್ರಮಗಳ ಮೂಲಕ ಬೂತ್ ಮಟ್ಟದಲ್ಲಿ ಜನರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಒಟ್ನಲ್ಲಿ ಕೇಜ್ರಿವಾಲ್ ಅಸ್ತ್ರಗಳು ಬ್ಯಾಕ್ ಫೈರ್ ಆಗ್ತಾ ಇರೋದು ಕ್ಲೀನ್ ಆಗಿ ಕಾಣಿಸ್ತಾ ಇದೆ. ಆದ್ರೆ ಏನೂ ಇಲ್ಲದೆ ಬಂದು ಹತ್ತು ವರ್ಷಗಳ ಕಾಲ ದೆಹಲಿಯಲ್ಲಿ ಆಡಳಿತ ನಡೆಸಿರೋ ವ್ಯಕ್ತಿಯನ್ನ ಅಷ್ಟು ಈಸಿಯಾಗಿ ಕಡೆಗಣಿಸೋದಕ್ಕೆ ಸಾಧ್ಯವಿಲ್ಲ. ಮುಂದೇನಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.